ನಮ್ಮ ರೈತ ಬಾಂಧವರು ವಾರದ ಬಸಣ್ಣನ ದಾರಿ ಕಾಯಕತ್ತಾರ. ರೈತ ಬಾಂಧವರೇ, ಬಂದ ನೋಡ್ರಿ ಬಸಣ್ಣ. ಗೌಡ್ರ ಮುಂದ ದನ ಡಾಕ್ಟರು ಹೇಳಿದ ಸುದ್ದಿ ಹೇಳಕತ್ತಾನ, ಕೇಳೋಣಲ್ಲ.
ಏಳು ಸುತ್ತಿನ ಕೋಟೆ ಅದರೊಳು ಬಂದು ನಿಂತನ ಬಸವ, ಬಸವಕ ಬಸವೆನ್ನಿರೇ, ಆ ಬಸವನ ಪಾದಕ ಶರಣೆನ್ನಿರೇ. ಹ್ಮ್ ಬಾಗಿಲು ತೆಗ್ದೈತಿ, ಹೊರಗೆ ಯಾರು ಕಾಣವಲ್ರು. ಗೌಡ್ರ ಗೌಡ್ರ,
ಓಹೋ ಹೋ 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 ಬಸಣ್ಣ ಕಾಕ, ಏನಪ್ಪಾ ಕಾಕ ಗೊರ್ತು ಸಿಗ್ಲಾರ್ದಂಗ ಆಗ್ಬಿಟ್ಟಿಯಲ್ಲ, ಏನ ನಮ್ಮೂರ್ ಮರ್ತ ಬಿಟ್ಟಿಯ ಏನ?
ಯಾಕೆ ಬೇ ತಂಗ್ಯವ ಏನೇನ ಹೇಳ್ತೀಯಲ್ಲ, ಏನು ಹಂಗಾಗಿ ನನ್ನ ತೀರೆ
ಮತ್ತೇನಪ್ಪಾ, ಮತ್ತ ಒಂದ್ ತಿಂಗಳಾತು ನಾಪತ್ತೆ ಆಗ್ಬಿಟ್ಟಿ, ನಮ್ಗೇನು ಮಾಹಿತಿನ ಕೊಡುವಲ್ಲಿ ಬಿಡಪ್ಪ ಹಂಗಾರ.
ಹಿಂಗಂದೆ ಅಂಬೆ. ಎಲ್ಲಿ ಗೌಡ್ರು ಕಾಣವಲ್ರು ಮತ್ತ?
ಆ ಬಂದ್.
ನಮಸ್ಕಾರ ಈ ಗೌಡ್ರ, ನಮಸ್ಕಾರ.
ಬಾರಪ್ಪ ಬಸಣ್ಣ, ಏನ ಪತ್ತೆನೇ ಇಲ್ದಾಗ ಹೋಗ್ಬಿಟ್ಟಿಯಲ್ಲ ಬಸಣ್ಣ. ಹಾ, ಏನ್ ನಮ್ಮ ಕಡೆ ಸ್ವಲ್ಪ ನೆನಪೈತೆ ನಮ್ದು, ಏನ ತಿಳ್ಕೊಂಡು? ಹಾ, ಏನಾರು ಮಾಹಿತಿ ಗೀತಿ ತರ್ತಾರಂತ ನಾವಿಲ್ಲಿ ನಂಬ್ಕೊಂಡ್ ಕೂತಿರ್ತೀವಿ, ನಿನಗೇನು ಗುರುತಿಲ್ಲ. ಆದ್ರೆ ಇವತ್ತು ಬಂದಿದ್ದಿ, ಆ ಟೈಮ್ನಾಗ ಬಂದಿದ್ದಿ,
ಅಂದ್ರೆ ನೀವು ಹೇಳೋದು ಹೊತ್ತಿಲ್ದ ಹೊತ್ತೆ ಬಂದೀನಿ ಅಂತ.
ಹೊತ್ತಿಲ್ದ ಹೊತ್ನ್ಯಾಗ ಬಂದಿದ್ದಿ. ಏನು ಬಸಣ್ಣ, ಹೊತ್ತಿಲ್ದ ಹೊತ್ನ್ಯಾಗ ಬಂದಿಯಪ್ಪ. ಏನು ಇಷ್ಟು ದಿವಸ ಎಲ್ಲಿ ಹೋಗಿದ್ದು?
ಗೌಡ್ರ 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 ಕ್ಷಮಾ ಮಾಡ್ರಿ, ನಾನು ಸ್ವಲ್ಪ ಸ್ವಲ್ಪ ಹೊಟ್ಟೆಗೆ ಹಾಕೊಡ್ರಿ ನೋಡ್ರಿ. ಅಲ್ಲ, ನಾ ಏನು ಬೇಕಂತ ಏನು ಬಿಟ್ಟಿದ್ದಿಲ್ರಿ ಗೌಡ್ರ. ಮನ್ ಏನು ಮಾಡ್ಬೇಕ್ರಿ, ಸುಡುಗಾಡು ಕುಟುಂಬದ್ದು ಸಮಸ್ಯೆಯನ್ನು ಏನದಾವಲ್ಲ ಬ್ಯಾಡ, ಅದ ಏನು ಹೇಳ್ಕೊಂತ ಹೋದ್ರೆ ಹಂಗೆ ಹಾಕವ್ರಿ.
ಅಂಥದ್ದೇನಿತ್ತು ಬಸಣ್ಣದ? ಹಾ
ಆದ್ರೆ ಗೌಡ್ರ, ನೀವೇನು ಈಗ ಅಂದ್ರಲ್ಲ, ಹೊತ್ತಿಲ್ದ ಹೊತ್ನಾಗ ಅಂದ್ರಲ್ಲ, ದಡಗ್ಗನ ನನಗೆ ನನಗೇನಂದ್ರೆ ನಿನ್ನೆರ ನಾನು ಅಲ್ಲಿ ದನ ದವಾಖಾನಿಗೆ ಹೋಗಿದ್ದೇನೆ ರೀ, ಕೃಷಿ ವಿಶ್ವವಿದ್ಯಾಲಯ.
ಹಾ ಹಂಗಾರೆ ಹೊತ್ತಿಲ್ದ ಹೊತ್ನ್ಯಾಗ ಏನೋ ಮಾಹಿತಿ ತೊಗೊಂಬಂದಂಗ ಐತೆ ಹಂಗಾರೆ.
ಹ್ಞೂ ರೀ, ಅದ ವಿಷಯನ ಈಗ ಹೇಳಕ್ಕೆ ಬಂದೀನಿ ನಾನು. ನಿನ್ನೆ ಏನು ಅಲ್ಲಿ ಕೃಷಿ ವಿಶ್ವವಿದ್ಯಾಲಯದ ದನದ ದವಾಖಾನಿಗೆ ಹೋಗಿದ್ನಲ್ರಿ, ನಿಮಗೆ ಹೇಳ್ತೀನಿ ರೀ, ಅದೆಲ್ಲ ಮುಗದ ಹತ್ರ ಒಂದು ಯಾವುದೋ ಹಳ್ಳಿ ಐತಿರಿ, ಆ ಹಳ್ಳಿಯಾಗಿಂದ ಒಂದು ಹೋರಿ ಕರ ತೊಗೊಂಬಂದಿದ್ರು, ಮಂಡ್ಯಾಳ ನೋಡ್ರಿ.
ಹ್ಮ್, ಮಂಡ್ಯ.
ಹ್ಞೂ, ಅಲ್ಲಿ ದನಪನ ಭಾಳ ಸಾಕ್ತಾರೆ ನೋಡ್ರಿ.
ಹೌದು ಬಸಣ್ಣ. ಮತ್ತೆ
ಹಂಗೆ ಅವ ಮನ್ಸೂರು ಮನಗುಂಡಿ ಅತ್ತ ತಡ್ಕೋಡ ಏ ಅವು ಇಸು ದನ ನೋಡ್ತೀನಿ ರೀ ಗೌಡ್ರ, ನಿಮ್ಗೆ ಹೇಳ್ತೀನಿ, ಒಂದು ಅಳತಿ ಹೋರ್ರಿ, ಅಲ್ಲ ದುಂಡನೋರಿ, ಅಗದಿ ನೋಡಕ್ಕೆ ದಷ್ಟು ಮುಷ್ಟು ಇದ್ದದ್ದು ರೀ, ಎಳೆಯವ್ರಿ ಅಲ್ರಿ ಗೌಡ್ರ, ಇನ್ನೂ ಎರಡು ವರ್ಷನ ಆಗಿಲ್ಲ ಅವಕ್ಕ, ಅಂಥ ಹೋರಿ ಬಂದಾವ.
ಹ್ಮ್, ಏ ಮತ್ತೆ ಬೆಳೆಸಿರ್ತಾರ ಬಸಣ್ಣ. ಹ್ಮ್,
ಈಸೂಗು ನೋಡ್ತೀನಿ, ಇಷ್ಟಕ್ಕೂ ಚಪ್ಪಿ ಬೇನ್ ಬಂದಾವ ನೋಡ್ರಿ. ಅವಾಗ ನನಗೆ ದಿಕ್ಕ ತಪ್ಪೋದು ನೋಡ್ರಿ. ಅದಕ್ಕೆ ನಾನು ಡಾಕ್ಟರ್ ಸಾಹೇಬ್ರನ್ನ ಕೇಳಿ ನಾನು,
ಅಲ್ಲ ಬಸಣ್ಣ, ನಮ್ಮೂರಾಗೆಲ್ಲ ಜನಗಳಿಗೆ ಗುರ್ತೈತಪ್ಪ, ಅಲ್ಲಿ ಇಂಜೆಕ್ಷನ್ ಪಂಜೆಕ್ಷನ್ ಮಾಡಿಲ್ಲ ಅಂತ ಹಂಗತ್ತ ಹಂಗಂದ್ರೆ.
ಇಲ್ರಿ ನಾನು ಅದನ್ನು ಡಾಕ್ಟರ್ ಸಾಹೇಬ್ರನ್ನ ಕೇಳಿದೆ, ಸರ್ ಇದು ಏನು ಇದು ಇಷ್ಟು ದನಕ್ಕೆ ಹಿಂಗೆ ಬಂದ್ಬಿಟ್ಟಾವಲ್ಲ ಅಂತ ಅವ್ರು ಕೇಳಿದ ಕೂಡಲೇನ ಅವರು ಅದನ್ನು ಬಿಡಿ ಬಿಡಿಸಿ ಬಿಡಿ ಬಿಡಿಸಿ ಚಂದಾಗಿ ಕುಂದ್ರಿಸಿಕೊಂಡು ಹೇಳಿದ್ರಿ.
ಹ್ಮ್, ಏನ್ ಬಸಣ್ಣ?
ಡಾಕ್ಟ್ರ್ ಹೆಂಗೆ ಹೇಳಿದ್ರಿ ನಿಮ್ಗೆ ಹೇಳ್ತೀನಿ ರೀ.
ಹ್ಮ್
ನೋಡಪ್ಪ, ನಮ್ಮ ರೈತರು ಹಿಂಗದರಪ್ಪ ಅಂತಂದ್ರೆ ನೋಡು, ಈಗ ಈ ಚಪ್ಪಿ ಬೇನಿ ಯಾವಾಗ ಬರ್ತಾವಪ್ಪ ಹೆಚ್ಚಾಗಿ?
ಮಳೆಗಾಲ ಆದ ಮೇಲೆ ಒಂದು ತಿಂಗಳು ಎರಡು ತಿಂಗಳದಾಗ ಈ ರೋಗ ಬರ್ತಿರ್ತಾವ.
ಹ್ಮ್ ಹ್ಮ್ ಹ್ಮ್
ಅದಾಗಲೇ ಆಗಿ ಹೋಗಿ ಮೂರು ತಿಂಗಳಾಗಿ ಹೋತು. ಈಗ ಇದು ಆಲೆ ಚಳಿಗಾಲ ಚಲೋ ಆಗೈತಿ. ಈಗ ಈಗ ರೋಗ ಬಂದಾವ ಅಂದ್ರೆ ಹೊತ್ತಿಲ್ದ ಹೊತ್ತಿನಾಗ ಈ ರೋಗ ಬಂದಾವ.
ಹ್ಮ್
ಇದಕ್ಕೆ ಕಾರಣ ನಮ್ಮ ರೈತರ ನೋಡಪ್ಪ ಅಂತ ಅಂದ್ಬಿಟ್ರಿ.
ಅದೇಂಗ್ ಬಸಣ್ಣ?
ಹ್ಞೂ ರೀ, ನಾನು ಅದನ್ನು ಕೇಳಿದೆ, ಹೆಂಗೆ ರೀ ಡಾಕ್ಟರ್ ಸಾಹೇಬ್ರಿ ಇದು ಮತ್ತು ನೀವು ಒಂದು ಸ್ವಲ್ಪ ಇದನ್ನು ತಿಳಿಸ್ರಲ್ಲ ಅಂದೆ.
ಹ್ಮ್
ಅದಕ್ಕಂದ್ರೆ ನೋಡಪ್ಪ, ಯಾವುದೋ ರೋಗ ದನಕ್ಕೆ ಬರಬಾರ್ದು ಅಂತಂದ್ರೆ ಈಗ ಚಪ್ಪಿ ಬ್ಯಾನೆ ಆತ, ಇದ್ರ ಹಂಗೆ ಇದು ಇನ್ನು ಮ್ಯಾಲಿನ ಕಾಲು ಬ್ಯಾನಿ ಬ್ಯಾನಿ ಸಹಿತ ಬರ್ತಾವೆ ದನಕ್ಕೆ.
ಹ್ಮ್
ಅದರ ಹಂಗೆ ಈಗಿಂದ ಗಂಟಲು ಬ್ಯಾನಿನೂ ಬಂದು ಹೋಗ್ಯಾವ ಎಷ್ಟೋ ಕಡೆ. ಅಂಥ ಹೊತ್ತಿನಾಗ ಇವು ಎಲ್ಲ ರೋಗಕ್ಕೂ ನಾವು ಇಂಜೆಕ್ಷನ್ ಮಾಡಿಸ್ಕೋಬೇಕು ಎಲ್ಲ ದನಕ್ಕೂ ಅಂಥೇಳಿ ಸರ್ಕಾರಿ ದವಾಖಾನೆಯಾರು ಎಲ್ಲ ಊರಾಗೂ ಡಂಗ್ರ ಹೊಡೆದು ಎಲ್ಲ ದನಕ್ಕೂ ಮಾಡಿರ್ತಾರೆ ಏನ್ರಪ್ಪ.
ಹ್ಮ್ ಹ್ಮ್
ಆದ್ರೆ ಈ ನಮ್ಮ ಕೆಲವ್ರು ರೈತರು ಏನದಾರ ನೋಡು, ಊರಾಗ ಬ್ಯಾನ್ ಇಲ್ಲ ನಾವ್ಯಾಕೆ ಮಾಡಿಸ್ಬೇಕು, ಗಂಟಕ್ಕವ ನಾವ್ಯಾಕೆ ಮಾಡಿಸ್ಬೇಕು, ದನ ಎಲ್ಲ ಮೇಯಕ್ಕೆ ಹೋಗ್ಯಾವ ಅವ್ನ ಯಾರು ಹಿಡ್ಕೊಂಬರ್ಬೇಕು, ಮನ್ಯಾಗ ಹೆಣ್ಮಕ್ಳು ಅಷ್ಟೇ ಅದಾರ, ಮಾಡ್ಸೋರು ಯಾರೂ ಇಲ್ಲ, ಮನ್ ಮತ್ತು ದನ ಗಬ್ಬ ಅದಾವ, ಇಂಥವು ಸುಳ್ಳು ಸುಳ್ಳು ಏನೇನ ನೆವ ಹೇಳಿ ದನಕ್ಕೆ ಇಂಜೆಕ್ಷನ್ ಮಾಡಿಸ್ಕೊಂಡಿರಂಗೆ ಇಲ್ರಿ ಅವರು.
ಮುಂದಕ್ಕೆ ಹಾಕೋತ ಹೋಗ್ಬಿಡ್ತಾರೆ.
ಹ್ಞೂ ರೀ, ಮಾಡಿಸೇ ಇಲ್ಲ ಅಂದ್ಕೊಳ್ಳೇನ ಅದು ಮರ್ತಂಗಾಗಿರುತ್ತೆ ಅವ್ರಿಗೆ. ಆದ್ರೆ ಅದು ರೋಗ ಮರಿಬೇಕಲ್ರಿ, ಅದು ಭಯಂಕರ ಕೆಟ್ಟ ರೋಗ ರೀ ಇವೆಲ್ಲ ಚಪ್ಪಿ ವ್ಯಾನಿ ಗಂಟಲ್ ವ್ಯಾನಿ ಅಂದ್ರೆ.
ಹ್ಮ್ ಹ್ಮ್
ಈಗೇನು ನೋಡ್ರಿ ಅದು ಚಪ್ಪಿ ವ್ಯಾನಿ ನೋಡ್ರಿ ಎಂಥ ದುಂಡೇನ ಅಗದಿ ಚಲೋ ಕರಕ್ಕೆ ಬಂದಾವ ನೋಡ್ರಿ, ಹೋರಿ ಕರಕ್ಕೆ ಬಂದಾವ, ಅಗದಿ ಮಣಕಕ್ಕೆ ಬಂದಾವ. ಮತ್ತು ಈ ರೋಗ ಬರಲ್ದಂಗೆ ತಡೆಗಟ್ಟೋದಂದ ಉಪಾಯ ಇತ್ತು ಅವಾಗ.
ಹ್ಮ್ ಹ್ಮ್
ಈಗ ಬಂದ ಮ್ಯಾಗ ಹತ್ಕೊಂತ ಕುಂತ್ರ ರೈತರಿಗೆ ಅದು ಎಷ್ಟು ಲುಕ್ಸಾನ್ ಆಕೈತೆ ಅನ್ನೋದು ನೋಡ್ರಿ, ಅದು ಹೌದಲ್ರಿ ಗೌಡ್ರಿ.
ಹೌದು ಬಸಣ್ಣ.
ಇದನ್ನು ಅವ್ರು ಹೇಳಿ ಅಂದರು ನಮ್ಮ ರೈತರಿಗೆ. ಮತ್ತು ನಾಂದೆ ಹಾಗಾರ ರೈತರಿಗೆ ಏನು ಹೇಳ್ಬೇಕಂತೀರಿ ನೀವು?
ಹ್ಮ್ ಏ ಚಲೋ ಪ್ರಶ್ನೆ ಕೇಳಿ ಬಸಣ್ಣ.
ಈಗೇನು ಮಾಡ್ಬೇಕು ಹೇಳ್ರಿ? ಆಗಿದ್ದಾಗಿ ಹೋತ್ರಿ, ತಪ್ಪಾತು, ಅವ್ರು ಅವಾಗ ಮಾಡಿಸ್ಕೋಬೇಕಾಯ್ತು. ಮಳೆಗಾಲಕ್ಕಿಂತ ಮೊದಲು ಎಲ್ಲ ದನಕ್ಕೂ ಇಂಜೆಕ್ಷನ್ ಹಾಕಿಸ್ಕೋಬೇಕಾಗಿತ್ತು. ಚಪ್ಪಿ ಬ್ಯಾನಿ ಗಂಟಲು ಬ್ಯಾನಿಗೆ ಅವಾಗ ಹಾಕಿಸ್ಕೋಬೇಕಾಗಿತ್ತು, ಇವ್ರು ಹಾಕಿಸ್ಕೊಂಡಿಲ್ಲ. ಅದಕ್ಕೆ ಈಗ ಚಪ್ಪಿ ಬ್ಯಾನಿ ಇಲ್ಲೆಲ್ಲ ಸುತ್ತಮುತ್ತಲು ಕೆಲವು ಹಳ್ಳಿಯಾಗ ಬಂದಾವಲ್ಲ, ಇವ್ರಿಗೆ ಏನು ಮಾಡ್ಬೇಕ್ರಿ ಈಗ?
ಹಾ
ನೋಡಪ್ಪ, ಗಡ್ಡಕ್ಕೆ ಬೆಂಕಿ ಹತ್ತಿಯಾಗ ಬಾವಿ ತೋಡ್ದಂಗೆ ಇದು. ಈಗರ ಯಾವ ದನಕ್ಕೆ ನೀವು ಇಂಜೆಕ್ಷನ್ ಮಾಡಿಸಿಕೊಂಡಿಲ್ಲ, ಚಪ್ಪಿ ಬ್ಯಾನಿ ಹಾಕಿಸಿಲ್ಲ ಮೊದಲ, ಇನ್ನು ಮೇಲಾರ ನಿಮ್ಮ ಸರ್ಕಾರಿ ದವಾಖಾನಿಗೆ ಹೋಗಿ ಅಲ್ಲಿ ಡಾಕ್ಟ್ರಿಗೆ, ದನದ ಡಾಕ್ಟ್ರಿಗೆ ಭೇಟಿಯಾಗಿ ನಮ್ಮ ಊರಾಗ ಇಂತಿಷ್ಟು ದನಕ್ಕೆ ನಮಗೆ ಇಂಜೆಕ್ಷನ್ ಮಾಡಬರ್ರಿ ಅಂತ ಹೋಗಿ ಕೇಳ್ಕೊಂಡು ಬಡ ಬಡ ಇಂಜೆಕ್ಷನ್ ಮಾಡಿಸ್ಬೇಕು ನೋಡಪ್ಪ.
ಅಲ್ಲ ಬಸಣ್ಣ, ನಾನು ಮ್ಯಾಗಲ್ ಮಣಿ ಕಳಕಾಪ ಹೇಳೇ ಹೇಳ್ತೀನಿ, ಅವನು ಇದ ಮಾತಂದ, ನಮ್ಮೂರಾಗ ರೋಗ ಬಂದಿಲ್ಲ ನಾವ್ ಯಾಕೆ ಹಾಕ್ಸೋಣ, ರೋಗ ಬರಲ್ದ ಹಾಕ್ಸಿದ್ರೆ ಮತ್ತೆ ನಮ್ಗೆ ರೋಗ ಬರ್ತಾವ ನಮ್ಮ ದನಗಳಿಗೆ ಅಂತಾನೆ.
ಅಲ್ಲೇ ನೋಡ್ರಿ ನಮ್ಮ ರೈತರು ಎಡವೋದು ಅಲ್ರಿ.
ಹ್ಮ್
ಇವು ಇರೋದ ಇಂಜೆಕ್ಷನ್ ಅದಕ್ಕೆ ರೋಗ ಮುಂದೆ ಬರಬಾರ್ದು ಅಂತ ಹೇಳ್ಯದಾವ ಇವು.
ಆದ್ರೆ ಹಿಂಗ್ ತಿಳ್ಕೊಂಡ್ಬಿಟ್ಟಿರ್ತಾರಲ್ಲ ನಮ್ಮ ರೈತರು.
ತಪ್ಪು ತಿಳ್ಕೊದು ಏನು ಮಾಡ್ಬೇಕ್ರಿ? ಯಾವಾಗ ನಮ್ಮ ಜನರಿಗೆ ಬುದ್ಧಿ ಬರ್ತೈತು, ನಮ್ಮ ರೈತರಿಗೆ ಯಾವಾಗ ತಿಳುವಳಿಕೆ ಬರ್ತೈತು?
ಹ್ಮ್
ಅದು ಏನು ಹೇಳ್ಬೇಕು, ಡಾಕ್ಟ್ರು ಪಾಪ ಭಾಳ ಸಂಕಟ ಪಟ್ರು ಬಿಡ್ರಿ. ಆದರೂ ಅಂದರು ನೋಡಪ್ಪ, ಈಗ ಏನು ಬಂದವಲ್ಲ ಇಷ್ಟು ರೋಗದ್ದು, ನಾವು ಇಂಜೆಕ್ಷನ್ ಮಾಡ್ತೀವಿ, ಅದರದ್ದು ಜೀವ ಉಳಿಸ್ತೀವಿ, ಆದ್ರೆ ಅವೇನು ಕಾಲು ಬಾವು ಬಂದ ನೋಡ್ರಿ.
ಹ್ಮ್
ಅಲ್ರಿ ಗೌಡ್ರಿ, ನಿಮ್ಗೆ ಹೇಳ್ತೀನಿ ಬೇದಂಗ್ಯಾವ, ನಿಮ್ಗೆ ಹೇಳ್ತೀನಿ ಅದನ್ನು.
ಹ್ಮ್
ಹ್ಮ್ ಹ್ಮ್
ಮುಂದಲ್ ಚಪ್ಪಿ ಅದು ಏನು ಯಾವ್ದ ಮನಿ ಬಾತಿತ್ತು ಅಂದ್ರದ್ದು, ಹಿಂಗೆ ಮುಟ್ಟಿ ಹಿಂಗೆ ಹಿಂಗೆ ಕೈಲಿ ಹಿಂಗೆ ತಿಕ್ಕಿಗಪ್ಪ ಅಂತಂದ್ರೆ ಚರ್ರ ಚರ್ರ ಅಂತ ಸಪ್ಪಳ ಬರ್ತಿತ್ತು ರೀ.
ಹ್ಮ್ ಹ್ಮ್ ಹ್ಮ್
ಒಂದು ಎರಡು ಹೋರಿ ಕರೆದು ಹಿಂದಲ್ ಚಪ್ಪಿ ಹಿಂದಲ್ಗಡೆ ಪೂರಾ ಮಾಂಸ ಎಲ್ಲ ಬಾವು ಬಂದ್ಬಿಟ್ಟಿದ್ವು ರೀ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಏನಂದ್ರು, ಇವೇನು ಬಾವು ಬಂದವಲ್ಲ ಈ ಜಗದಾಗಿನ ಮಾಂಸ ಕಂಡ ಸತ್ತು ಹೋಗ್ಬಿಟ್ಟಿರ್ತಾವಪ್ಪ, ನಾಳೆ ಇವು ಮುಂದೆ ಒಕ್ಕಲ್ತನಕ್ಕೆ ಎಷ್ಟರ ಮಟ್ಟಿಗೆ ಉಪಯೋಗ ಆಕ್ಕವಂತ ಹೇಳಕ್ಕೆ ಬರೋದಿಲ್ಲ.
ಹ್ಮ್
ಮತ್ತು ಏನಪ್ಪ ಅದ್ರ ನಶೀಬ, ಬದುಕತ್ತ ಬದುಕತ್ತ ಅಡ್ಡಾಡತ್ತ ಮೇಯತ್ತ ತಿನ್ನತ್ತ ಅದು ಬರೋಬರಿನ. ಆದ್ರೆ ಅದ್ರ ಅದಂಗೆ.
ಆದ್ರೆ ಅದ್ರ ಅದಂಗೆ. ಹ್ಮ್ ಹ್ಮ್
ಅದಕ್ಕೆ ಒಕ್ಕಲಿಗೆ ಅಂದ ಏನ್ರಿ ಅವಂದ ಕೈ ಮುರಿದಂಗೆ ನೋಡ್ರಿ ಅದ. ಅದಕ್ಕೆ ಇಂಥವನ್ನೆಲ್ಲ ಅವಕಾಶ ಕೊಡಬಾರ್ದಪ್ಪ ಅಂದ್ರೆ ಮುಂಜಾಗ್ರತಾ ಲಸಿಕೆಗಳು ಅಥವಾ ಇಂಜೆಕ್ಷನ್ ಅಂತ ಏನು ಹೇಳ್ತೀವಿ ಅದನ್ನು ಆಯಾ ಊರಾಗ ನಿಮ್ಮ ಪಶುವೈದ್ಯರನ್ನ ಭೇಟಿಯಾಗಿ ತಕ್ಷಣ ಹಾಕಿಸಿಕೊಳ್ಳೋದು ಬಹಳ ಒಳ್ಳೇದು ನೋಡಪ್ಪ ಅಂತ ರೈತರಿಗೆ ಹೇಳಿದ್ದನ್ನು ನಾ ಕೇಳಿಸ್ಕೊಂಡು ನೋಡ್ರಿ.
ಅಂದಂಗೆ ಬಸಣ್ಣ, ಯಾವ ತಿಂಗಳು ಹಾಕ್ಬೇಕು?
ಈಗ ನೋಡ್ರಿ, ಇವೆರಡು ಚಪ್ಪಿ ಬೇನಿ ಗಂಟಲು ಬೇನಿ ರೋಗ ಯಾವಾಗಲೂ ಏನೈತ್ರಿ, ಮಳೆಗಾಲ ಆದಮೇಲೆ ಕಾಣಿಸ್ತಿರ್ತಲ್ಲ, ಅದಕ್ಕೆ ಮಳೆಗಾಲಕ್ಕಿಂತ ಮೊದಲ ಅಂದ್ರೆ ಏಪ್ರಿಲ್ ಮೇ ತಿಂಗಳದಾಗ ಅಂತ ನೋಡ್ರಿ.
ಹ್ಮ್ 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 ಹ್ಮ್
ಏಪ್ರಿಲ್ ಮೇ ತಿಂಗಳದಾಗ ಚಪ್ಪಿ ಬೇನಿ ಗಂಟಲು ಬೇನಿ ಎರಡೂ ರೋಗಕ್ಕೂ ಇಂಜೆಕ್ಷನ್ ಮಾಡಿಸಿಸ್ಕೋಬೇಕು, ಎಲ್ಲ ದನಕ್ಕೂ ಮಾಡಿಸ್ಕೋಬೇಕು.
ಹ್ಮ್
ಮೂರು ತಿಂಗಳ ಮೇಲೇನು ಕರ್ಕು ಮಾಡಿಸ್ಬೇಕಂತ್ರಿ. ಮೂರು ತಿಂಗಳ ಮೇಲೇನೋಕ ಎಲ್ಲವಕ್ಕೂ.
ಹಾಂ ಹಾಂ
ಬರೀ ಕೆಲವ್ರು ನಾಲ್ಕು ತಿಂಗಳ ಆರು ತಿಂಗಳ ಅಂದ್ಕೊಳ್ಳಿ ಏ ಸಣ್ಣದೈತೆ ಅಂತ ಬಿಡ್ತಾರೆ, ಹಂಗಲ್ಲ ಅಂತ್ರಿ. ಮೂರು ತಿಂಗಳ ಮೇಲೇನು ಎಲ್ಲವಕ್ಕೂ ಅಂತ್ರಿ.
ಹ್ಮ್ ಹ್ಮ್
ಆಮೇಲೆ ಗಬ್ಬಿದ್ದದಕ್ಕೆ ರೀ, ಗಬ್ಬ ಅಂದ್ರೆ ಈ ಏಳು ತಿಂಗಳು ಗಬ್ಬಿದ್ದದ್ದು ಎಂಟು ತಿಂಗಳು ಗಬ್ಬಿದ್ದದ್ದು ಆಕಳಿಗೆ ಸಹಿತ ಮಾಡ್ಸೋಕೆ ಅಡ್ಡಿ ಇಲ್ಲ ಅಂತ ಹೇಳ್ತಾರೆ ಅವ್ರು. ಆಮೇಲೆ ಏನೈತಂತ್ರಿ ಡಾಕ್ಟರ್ ಹೇಳಿದ್ರಿ, ಒಂಬತ್ತು ತಿಂಗಳು ಗಬ್ಬ ಐತೆ ಅಂದರೂ ಎಮ್ಮಿಗೆ ಮಾಡ್ಸೋಕೆ ಅಡ್ಡಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲ ಅಂಥವಕ್ಕೆ ರೋಗ ಬರೋ ಹೊತ್ನ್ಯಾಗ ಮತ್ತು ಇನ್ನು ನಾವು ಇಂಜೆಕ್ಷನ್ ಯಾಕೆ ಮಾಡಿಸ್ಬಾರ್ದಪ್ಪ ಅಂತ ಅವರ ಕೇಳಿದ್ರಿ ರೀ.
ಹೌದು ಬಸಣ್ಣ.
ಆಮೇಲೆ ಇನ್ನೊಂದು ಕಾಲ್ಬೇನಿ ಬೇಬೇನಿ ಇದ್ರಿ ಗೌಡ್ರ, ನೀವೇನು ಕೇಳಿದ್ರಲ್ಲ ಕಾಲ್ಬೇನಿ ಬೇಬೇನಿ ಒಂದು ನಮೂನಿ ಹೆಂಗಪ್ಪ ಅಂದ್ರೆ ಇತ್ತೀಚಿನ ನಮ್ಮ ರಾಜಕಾರಣಿ ಆದಂಗೆ ಆಗೈತಂತ್ರಿ.
ಹ್ಮ್ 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 ಹ್ಮ್
ಅವರು ನಕ್ಕೋತರ ಹೇಳಿದ್ರಿ ಅದನ್ನ.
ಹಾಂ
ಅದೇನೋ ಪಕ್ಷಾಂತರ ಮಾಡಿದಂಗಂತ್ರಿ. ಒಮ್ಮೆ ಯಾವಾಗಾರ ಕ ಯಾವ ತಿಂಗಳದಾಗಾರ ಬಂತು, ಒಮ್ಮೆ ಬ್ಯಾಸಿಗ್ಯಾಗ ಬಂತು, ಒಮ್ಮೆ ಚಳಿಗಾಲದಾಗ ಬಂತು, ಒಮ್ಮೆ ಮಳೆಗಾಲದಾಗ ಬಂತು ಮಾಡ್ತಾವಂತ್ರಿ ಅವು ನೋಡ್ರಿ.
ಅಲ್ಲ ಬಸಣ್ಣ, ಹಂಗಾರೆ ಇದಕ್ಕೆ ಯಾವ ತಿಂಗಳದಾಗ ಹಾಕ್ಸ್ಬೇಕು ಬಸಣ್ಣ ಇಂಜೆಕ್ಷನು?
ಅದಕ್ಕೆ ಅವ್ರು ಏನು ಅಂದ್ಬಿಟ್ರು, ಈಗ ನೋಡಪ್ಪ ಇದು ಯಾವಾಗ ಬರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ ಅದಲ್ಲ, ಅಂಥದ್ರಾಗ ನಾವು ಏನು ಮಾಡೋಕ್ಕೆ ಸಾಧ್ಯ ಐತೆ ಅಂದ್ರೆ ವರ್ಷಕ್ಕೆ ಎರಡು ಬೇರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗೇನಪ್ಪ ಜೂನ್ ಒಂದನೇ ತಾರೀಕು ಒಮ್ಮೆ ಮಾಡಿಸೋದು, ಜನವರಿ ಅಂದ್ರೆ ಮುಂದೆ ಆರು ತಿಂಗಳು ಬಿಟ್ಟು ಮತ್ತೊಮ್ಮೆ ಜನವರಿ ಒಂದನೇ ತಾರೀಕು ಒಮ್ಮೆ ಮಾಡಿಸೋದು.
ಹ್ಮ್ ಹ್ಮ್
ಅಂದ್ರೆ ವರ್ಷದಾಗ ಎರಡು ಸರಿ ಮಾಡಿಬಿಟ್ರೆ ಅದೇನೋ ಇಂಜೆಕ್ಷನ್ನದ್ದು ಶಕ್ತಿ ಆರು ತಿಂಗಳು ಇರುತ್ತಂತ್ರಿ ಗೌಡ್ರ.
ಹ್ಮ್ ಹ್ಮ್
ಅಂಥದ್ದು ಆರು ತಿಂಗಳಿಗೆ ಒಮ್ಮೆ ನಾವು ಮಾಡಿಸಿಬಿಟ್ಟಪ್ಪ ಅಂದ್ರೆ ಯಾವಾಗ ಬರ್ತೈತೆ ಬರಲಿ ಅದು ನೋಡೋಣ ರೋಗ ಅದು ಹೆಂಗೆ ಬರ್ತದೆ ಅಂತ ಒಳ್ಳೆ ಒಳ್ಳೆ ಇದ್ರ ಮ್ಯಾಗ ಹೇಳಿದ್ರು ಬಿಡ್ರಿ.
ಹ್ಮ್ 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 ನೋಡು ಬಸಣ್ಣ ಈಗ.
ಅದಕ್ಕೆ ಈಗ ಕಲ್ವೇನಿ ಬೇವೇನಿಗೆ ಏನೈತಿ ಈ ಚಳಿಗಾಲದಾಗ ಆ ರೋಗ ಕಾಣ್ಸೋಕೆ ಚಾಲೂ ಆಗೈತಿ. ಅದಕ್ಕೆ ಇದಕ್ಕಿಂತ ಮೊದಲ ಮಾಡಿಸ್ಬೇಕಾಗಿತ್ತು. ಈಗ ಯಾರು ಮಾಡಿಸ್ಕೊಂಡಿಲ್ಲ ಕಡೆಗೆ ಈಗರ ಹೋಗಿ ನಿಮ್ಮ ದವಾಖಾನೆಯಾಗ ದನ ದವಾಖಾನೆಯವ್ರು ಭೇಟಿಯಾಗಿ ಇಂಜೆಕ್ಷನ್ ಮಾಡಿಸ್ಕೊಳ್ರಿ ಅಂತ ಅವ್ರು ರೈತರಿಗೆ ಹೇಳಕತ್ತಿದ್ರಿ ಏನ್ರಿ.
ಹ್ಮ್ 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 ಅಲ್ಲ ಬಸಣ್ಣ, ಇವತ್ತು ಹೊತ್ತಿಲ್ದ ಹೊತ್ತಿನಾಗ ಬಂದರು ಭಾಳ ಚಲೋ ಮಾಹಿತಿ ತಂದಿ.
ಇಷ್ಟೈತೆ ನೋಡ್ರಿ ಇದು. ಹಾಂ
ಯಾಕಂದ್ರೆ ಈಗ ಸದ್ಯ ಬಂದವಂದ್ರೆ ನಮ್ಮ ಊರಿಗೆ ಇರ್ತಕ್ಕ ದನಗಳಿಗೆ ಬರ್ಬೋದು.
ಹ್ಞೂ ರೀ ಕೊಡ್ರಿ. ಅದಕ್ಕೆ ಯಾರು ಮಾಡಿಸ್ಕೊಂಡಿಲ್ಲಲ್ರಿ ಮೊದಲು ಎಲ್ಲ ದ ಅವು ಎಲ್ಲ ದನಕ್ಕೂ ಚಪ್ಪಿ ಬ್ಯಾನಿ ಇಂಜೆಕ್ಷನ್ ಮಾಡ್ಸೋದು ಚಲೋ ನೋಡ್ರಿ.
ಅದಕ್ಕೆ ಹಾಂ ಒಳ್ಳೆ ಮಾಹಿತಿ ಹೇಳಿದೆ ನೋಡು ಬಸಣ್ಣ ಇವತ್ತು.
ಏನು ಮತ್ತೆ ಅಲ್ರಿ ಆತ್ರಿ ಗೌಡ್ರ, ಆತು ಈಗ ಒಟ್ಟು ಹೊಟ್ಟೆಗೆ ಹಾಕ್ಕೊಡ್ರಿ, ನಾನು ಒಂದು ಸ್ವಲ್ಪ ತಡ ಆಗಿ ಬಂದಿದ್ದೆ ಆತು, ಆದ್ರೆ ಇನ್ನೇನು ಹಿಂಗೆ ಮಾಡೋದಿಲ್ಲ ರೀ, ಬರೋಬ್ಬರಿನ ಬಂದು ನಿಮ್ಗೆ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ಏನು ತಂಗ್ಯವ್ವ ಒಳಗೆ ಹೋದ್ಲು ಎಷ್ಟೊತ್ತಾದ್ ಬರಲೇ ಇಲ್ಲ.
ಕಾಕಾ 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 ಹಿಡೀಪ, ಮತ್ ಹೊತ್ತಿಲ್ದ ಹೊತ್ನ್ಯಾಗ ಬಂದು ನೀ ಅಗ್ದಿ ಚಲೋ ಮಾಹಿತಿಯನ್ನ ನಮ್ಮ ರೈತ ಬಾಂಧವರಿಗೆ ತಿಳಿಸ್ತ ನಿನಗಾಗಿ ಅಂತನ ಮತ್ತೆ ಕೇಟಿನ ಮಾಡ್ಕೊಂಡ್ ತಂದ್ಬಿಟ್ಟೇನ್ ತಗೋ.
ಆ ತಂಗ್ಯವ್ವ ಎಷ್ಟು ತಿಳ್ಕೊಂಡಿವಿ ಅಲ್ಲ ನಿನ್ನ ತಿಳುವಳಿಕೆ ನೋಡಿ. ಈಗಿನ ಕಾಲದ ಹುಡುಗ್ರು ಭಾಳ ಶಣ್ಯಾರ ರೀ ಗೌಡ್ರ, ಹಾಂ ಭಾಳ ಶಣ್ಯಾರ ಅದಾರ.
ಏ
ಅಥವಾ ಏನೇ ಆಗಲಿ ದೊಡ್ಡ ಮನಸ್ಸು ಮಾಡಿ ಮತ್ತು ಎಷ್ಟೇ ಆಗಲಿ ಗೌಡ ಶಣ್ಯಾರ ಮಂದಿ ಹೊಟ್ಟೆಗೆ ಹಾಕ್ಕೊಡ್ರಿ, ತಡ ಆಗಿ ಬಂದ್ರೂ ಅಡ್ಡಿ ಇಲ್ಲ, ಹೊತ್ತಿಲ್ದ ಹೊತ್ತನೇ ಬಂದರೂ ಅಡ್ಡಿ ಇಲ್ಲ.
ಹ್ಮ್
ಆದ್ರೆ ರೈತರಿಗೆ ಮಾತ್ರ ಯಾವ ರೀತಿಯಿಂದನೂ ತ್ರಾಸ ಆಗಬಾರ್ದು ಅನ್ನೋದು ನಮ್ದು ಎಲ್ಲರದು ಕಾಳಜಿ ನೋಡ್ರಿ. ಏನ್ರಿ
ಹೌದು ಹೌದು,
ಹೌದು ಬಸಣ್ಣ, ಅದು
ಹಾಂ ತಾರ ಚಾ ತಾ ಚಾ ಕೇಟಿತಾ.
ತಗೋ ತಗೋ ತಗೋಯಪ್ಪ.
ಹಾಂ.
ಆಹಾ, ಏನು ಕೇಟಿ ಬೇ, ಒಂದು ತಿಂಗಳಾಗಿತ್ತು ಬೇ ಯವ್ವ, ಇದನ್ನ ಕುಡಿದಿದ್ದೇ ಇಲ್ಲಿದ್ದ ಕೇಟಿದ.
ಹೌದು.
ಆಗ್ಲವ, ಇನ್ನು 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 ತಪ್ಸಂಗಿಲ್ಲವ, ಕೇಟಿ ಸಲುವಾಗಿರ ಮುದ್ದಾಂ ಬರ್ತೀನಿ ನೋಡವ ಇನ್ನು. ಆತ್ರಿ ಗೌಡ್ರೆ, ಇನ್ನು ಹಂಗಾರೆ ಒಂದಿಟ್ಟು ನನಗೆ ಹೊರಗೆ ಒಂದಿಟ್ಟು ಭಾಳ ಭಾಳ ಕೆಲಸ ಹೊಟ್ಟೆವ್ರಿ, ಒಂದಿಟ್ಟು ಅಪ್ಪಣೆ ಕೊಡ್ತೀರಿ?
ಆಯ್ತು ಬಸಣ್ಣ, ನಮ್ಮೂರಾಗ ಇವತ್ತು ಡಂಗ್ರಾನ ಹೊಡಿಸ್ಬಿಡ್ತೇನೆ, ಎಲ್ಲ ದನಗಳಿಗೆ ಇಂಜೆಕ್ಷನ್ ಹಾಕ್ಸ್ಲಿಕ್ಕೆ.
ಹ್ಞೂ ಹಾಂ, ಅಷ್ಟು ಮಾಡಿರಿ ಗೌಡ್ರ. ಹ್ಞೂ ರೀ ಗೌಡ್ರ, ಅಷ್ಟು ಮಾಡಿ.
ಹೌದಲ್ಲ ಬಸಣ್ಣ?
ಹಾಂ, ಬರ್ತೀನಿ ರೀ, ಶರಣ್ ರೀ ಗೌಡ್ರ. ಹಾಂ, ಬರ್ತೀನಿ ತಂಗ್ಯವ.
ಹ್ಞೂನ್ಪಾ ಕಾಕಾ.
ವಾರದ ಬಸಣ್ಣ ಚರ್ಚೆಯನ್ನ ಕೇಳಿದ್ರಿ. ಈ ಚರ್ಚೆಯಲ್ಲಿ ಭಾಗವಹಿಸಿದವರು doctor Anil Kumar Mugali, professor S Devendrappa ಹಾಗೂ ಸ್ಮಿತಾ ನೆಗಳೂರು.